ಸ್ವರ್ಗಕ್ಕೆ ಹೋಗಬೇಕು ಅಂತಂದರೆ ಸಂಸ್ಕೃತ ಭಾಷೆಯನ್ನು ಕಲೀಲೇಬೇಕು. ಎಲ್ಲಿದೆ ಸ್ವರ್ಗ, ಎಲ್ಲಿದೆ ನರಕ? ನಮ್ಮ ದೇಶ ತೆಗೆದುಕೊಂಡ್ರೆ 300ಕ್ಕೂ ಹೆಚ್ಚು ಭಾಷೆಗಳಿವೆ ಅಂತೆ. ಹಾಗಾದರೆ ಬೇರೆ ಭಾಷೆ ಕಲ್ತಿರೋರು, ಜಗತ್ತಿನಾದ್ಯಂತ ಇರುವಂಥವರು ಇವ್ರು ಹೇಳಿದ ಹಾಗೆ ಸ್ವರ್ಗಕ್ಕೆ ಹೋಗೇ ಇಲ್ವಾ? ಭೂಮಿನ ಒಂದು ಸ್ವರ್ಗ ಅಲ್ವಾ? ಕೋಟ್ಯಾನು ಕೋಟಿ ಜೀವರಾಶಿಗಳಿಗೆ ಜಾಗ ಕೊಟ್ಟಿದೆಯಲ್ಲ, ಇದು ಸ್ವರ್ಗ ಅಲ್ವಾ? ಕವಿ ಹೇಳ್ತಾನೆ, ನನ್ನ ದೇಹದ ಬೂದಿಯನ್ನು ಗಾಳಿಯಲ್ಲಿ ತೇಲಿ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ. ಈಗ ನಾನು ಹೇಳ್ತಾ ಇದ್ದೀನಿ, ನನ್ನ ದೇಹದ ಅಂಗಾಂಗಗಳನ್ನು ದಾನ ಮಾಡಿಬಿಡಿ, ಹೋಗಿ ಸೇರಲಿ ವಿಕಲಚೇತನರಲ್ಲಿ. ಎಲ್ಲಿದೆ ಸ್ವರ್ಗ, ಎಲ್ಲಿದೆ ನರಕ? ಸ್ವರ್ಗವೂ ಇಲ್ಲೇ ಇದೆ, ನರಕವೂ ಇಲ್ಲೇ ಇದೆ, ನಮ್ಮ ನಡೆ ನುಡಿಗಳ ಆಧಾರದ ಮೇಲೆ. ಮೊನ್ನೆ ಸ್ವರ್ಗಕ್ಕೆ ಹೋಗಬೇಕು ಅಂತಂದರೆ ಸಂಸ್ಕೃತ ಭಾಷೆಯನ್ನು ಕಲೀಲೇಬೇಕು ಅಂತ ಒಬ್ಬರು ಪ್ರಜ್ಞಾವಂತರು ಯಾರೋ ಹೇಳಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಊರ್ಜಿತ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗತ್ತೆ. ಮನುಷ್ಯ ಹುಟ್ಟಿದಾಗ್ಲಿಂದ ಭಾಷೆನೇ ಗೊತ್ತಿರಲಿಲ್ಲ. ಸಂಪರ್ಕಕ್ಕಾಗಿ, ಸಮೂಹಕ್ಕಾಗಿ ಭಾಷೆಗಳನ್ನು ಕಲ್ತ್ಕೊಂಡ. ಕನಿಷ್ಠ ಇಡೀ ಜಗತ್ತನ್ನು ತೆಗೆದುಕೊಂಡ್ರೆ 6,000ಕ್ಕೂ ಹೆಚ್ಚು ಭಾಷೆಗಳಿವೆ ಅಂತ ಕೇಳಿ ಬಂದಿದ್ದೀವಿ. ನಮ್ಮ ದೇಶ ತೆಗೆದುಕೊಂಡ್ರೆ 300ಕ್ಕೂ ಹೆಚ್ಚು ಭಾಷೆಗಳಿವೆ ಅಂತ ಹೇಳಿ. ಆದರೆ ರಾಷ್ಟ್ರೀಕೃತವಾಗಿರುವಂತಹ ಭಾಷೆಗಳು 15. ಎಲ್ಲ ಭಾಷೆಗಳಿಗೂ ಅದೇ ಮಹತ್ವ ಕೊಡಬೇಕಲ್ವಾ? ಇಲ್ಲಿ ಒಂದು ಭಾಷೆ ಮೇಲೂ ಒಂದು ಭಾಷೆ ಕೀಳು ಅನ್ನೋದಾದರೆ, ಹಾಗಾದರೆ ಆ ಭಾಷೆಯ ಮಹತ್ವವೇನು? ಹಾಗಾದರೆ ಆ ಭಾಷೆಯನ್ನು ಕಲ್ತ್ಕೊಂಡಿರುವಂತಹ ಜನ ಬದುಕಿಲ್ವೇ? ಅವ್ರು ಇಲ್ಲಿವರೆಗೂ ಸ್ವರ್ಗ ಅಂತ ಏನು ಹೇಳ್ತಾ ಇದ್ದಾರೆ, ಸ್ವರ್ಗಕ್ಕೆ ಹೋಗ್ಲೇ ಇಲ್ವೇ? 21ನೇ ಶತಮಾನದಲ್ಲಿ ನಾವು ಕಾಲಿಡ್ತಾ ಇದ್ದೀವಿ. ಇನ್ನು ಸ್ವರ್ಗದ ಒಂದಿಷ್ಟು ಆಮಿಷವನ್ನು ನಮಗೆ ತೋರಿಸಿ, ಭಯದ ನೆಡಲಿನಲ್ಲಿ, ಭಯೋತ್ಪಾದನೆಯ ರೀತಿಯಲ್ಲಿ ನೀನು ಈ ಭಾಷೆಯನ್ನು ಕಲ್ತ್ಕೊಂಡ್ರೆ, ಸಂಸ್ಕೃತವನ್ನು ಕಲ್ತ್ಕೊಂಡ್ರೆ ನೀನು ಸ್ವರ್ಗಕ್ಕೆ ಹೋಗ್ತೀಯ ಅಂತ ಹೇಳ್ತಾರಲ್ಲ. ಹಾಗಾದರೆ ಬೇರೆ ಭಾಷೆ ಕಲ್ತಿರೋರು, ಜಗತ್ತಿನಾದ್ಯಂತ ಇರೋವಂಥವ್ರು ಇವ್ರು ಹೇಳಿದ ಹಾಗೆ ಸ್ವರ್ಗಕ್ಕೆ ಹೋಗೇ ಇಲ್ವಾ? ಹಾಗಾದರೆ ಸ್ವರ್ಗ ಅನ್ನೋದು ಮೇಲೆ ಇದೆ ಅನ್ನೋದಾದರೆ, ನರಕ ಇದೇ ಇಲ್ಲೇ ಇದೆ ಅಂದರೆ ನಾವೆಲ್ಲ ಅವರೆಲ್ಲರೂ ಕೂಡ ಈ ನರಕದಲ್ಲೇ ಇದ್ದಾರಾ? ಯೋಚನೆ ಮಾಡಬೇಕಾಗತ್ತೆ. ಇವತ್ತು ವಿಜ್ಞಾನ ತಂತ್ರಜ್ಞಾನ ಭಾಳಷ್ಟು ಫಾಸ್ಟ್ ಆಗಿದೆ. ನನಗೆ ಇದೊಂದು ಭಾಷೆ ಗೊತ್ತಿಲ್ಲ ಅಂತಂದರೆ ಆ ಭಾಷೆ ತರ್ಜುಮೆಯ ಮಾಡುವಂಥದ್ದು ನನಗೆ ಅರ್ಥ ಆಗುವಂತೆ ಮಾಡುವಷ್ಟು ಟೆಕ್ನಾಲಜಿ ಬೆಳೆದಿದೆ. ಇಂಥ ಸನ್ನಿವೇಶದಲ್ಲೂ ಮಹಾನುಭಾವರೊಬ್ಬರು ಸಂಸ್ಕೃತ ಕಲ್ತ್ಕೊಂಡ್ರೆ ಅದು ತುಳು ಕನ್ನಡ ನಾಡಿನಲ್ಲಿಯೇ ಸಂಸ್ಕೃತ ಕಲ್ತ್ಕೊಂಡ್ರೆ ನಿಮಗೆ ಸ್ವರ್ಗಕ್ಕೆ ದಾರಿ ಇದೆ ಅನ್ನೋದಾದರೆ, ಹಾಗಾದರೆ ತುಳುಗು ಭಾಷಿಕರಿಗೆ ಮತ್ತು ಕನ್ನಡ ಭಾಷಿಕರಿಗೆ ಮಾಡಿದ ಅವಮಾನ ಅಲ್ವಾ? ಬೇಡ, ಎಲ್ಲ ಭಾಷಿಗರಿಗೂ, ಉಳಿದಂಥ ಎಲ್ಲ ಭಾಷಿಗರಿಗೂ ಮಾಡಿದ ಅವಮಾನ ಅಲ್ವಾ? ಇವತ್ತು ಅಂಥ ಯೋಚನೆಗಳು ಇವ್ರಿಗೆ ಯಾಕೆ ಬರ್ತಾ ಇದೆ? ಮೊದಲು ನಂಬಿಟ್ಟಿದ್ವಿ ನಾವು, ದೇವನಾಗರಿ ಲಿಪಿ ಶ್ರೇಷ್ಠವಾದ ಲಿಪಿ, ಆದರೆ ಅದೆಲ್ಲವನ್ನು ಮೀರಿ ವಚನ ಸಾಹಿತ್ಯ, ವೈಚಾರಿಕತೆ, ವಿಜ್ಞಾನ ಬಂದಂತೆಲ್ಲ ಸರಳವಾಗಿ ಅರ್ಥೈಸಿಕೊಳ್ಳುವಂತಹ, ಮನುಷ್ಯ ಜೀವನ ಮಾಡುವಂಥ ಭಾಷೆಗಳಿಗೆ ನಾವು ಬಂದು ಭಾಷೆ ಕಲ್ತ್ಕೊಂಡ್ವಿ. ಅದೊಂದು ಆ ಮನಸ್ಸಿನಲ್ಲಿರುವ ಈ ಮನಸ್ಸಿನಲ್ಲಿರುವ ಮನಸ್ಸುಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ಸಂಪರ್ಕ ಸಾಧನ, ಅದು ಸ್ವರ್ಗ ಅಲ್ಲ. ಆದರೆ ಈ ನಿಟ್ಟಿನಲ್ಲಿ ಎಲ್ಲ ಭಾಷೆಗಳು, ಅದರಲ್ಲೂ ಇದು ಕರ್ನಾಟಕ ಮತ್ತು ತುಳುನಾಡಿನಲ್ಲಿ ಮಾತನಾಡಿದ್ರಿಂದ ಕನ್ನಡ ಭಾಷಿಗರು ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಇಲ್ಲೇ ಭೇದ ಭಾವ ಆಗ್ಲಿಲ್ವಾ ನಮಗೆ? ಇಲ್ಲೇ ತಾರತಮ್ಯ ಆಗ್ಲಿಲ್ವಾ? ಕನ್ನಡ ಕಲ್ತವನು ಕೀಳು ದರ್ಜೆಯವನು, ಇವನು ಸ್ವರ್ಗನೇ ಇಲ್ಲ. ತುಳು ಕಲ್ತವನು ಕೀಳು ದರ್ಜೆಯವನು, ಇವನಿಗೆ ಸ್ವರ್ಗನೇ ಇಲ್ಲ. ಸಂಸ್ಕೃತ ಕಲ್ತ್ಕೊಂಡ್ರೆ ನಿಮಗೆ ಸ್ವರ್ಗ ಇದೆ ಅನ್ನೋದಾದ್ರೆ, ಕೋಟ್ಯಾನು ಕೋಟಿ 6 ಕೋಟಿ ಜನ ಇದ್ದಾರೆ, ಎಲ್ಲರೂ ಸಂಸ್ಕೃತ ಕಲ್ತ್ಕೊಂಡಿದ್ದಾರಾ? ಮನುಷ್ಯನ ಮನಸ್ಸು ಈ ಥರದ ಮೌಢ್ಯತೆಗಳನ್ನು ಬಿತ್ತರ ಮಾಡಿ ಮಾಡಿ ಪ್ರತಿ ಸೆಕೆಂಡ್ಗಳಲ್ಲೂ ಔಟ್ಡೇಟೆಡ್ ಆಗಂಗೆ ಮಾಡ್ತಾ ಇದ್ದಾನೆ. ಆದರೆ ಮನುಷ್ಯನ ಮನಸ್ಸು ಮನುಷ್ಯ ಕಂಡಿಡಿದಂತಹ ಅನೇಕ ತಂತ್ರಜ್ಞಾನಗಳು ಸದಾ ಅಪ್ಡೇಟೆಡ್ ಆಗ್ತಾ ಇದೆ. ಇವತ್ತು ಭೂಮಿ ಮೇಲೆ ಜಾಗ ಇಲ್ಲ ಅಂತಂದರೆ ಮಂಗಳ ಗ್ರಹದಲ್ಲಿ ಜಾಗ ಮಾಡ್ತಾ ಇದ್ದೀವಿ. ಹಾಗೆ ಭೂಮಿ ಹೇಗೆ ಹುಟ್ಟಿದ್ದು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ರೆ ಭೂಮಿನ ಒಂದು ಸ್ವರ್ಗ ಅಲ್ವಾ? ಕೋಟ್ಯಾನು ಕೋಟಿ ಜೀವರಾಶಿಗಳಿಗೆ ಜಾಗ ಕೊಟ್ಟಿದೆಯಲ್ಲ, ಇದು ಸ್ವರ್ಗ ಅಲ್ವಾ? ಹಿಂದೆ ಹೇಳ್ತಿದ್ರು ಆತಾಳ ಪಾತಾಳ ರಸಾತಳ ತಳಾತಳ, ಅದೆಲ್ಲವನ್ನು ಕೂಡ ವಿಜ್ಞಾನ ಕಂಡುಹಿಡಿತಾ ಇದೆ. ಆದರೆ ಈ ಭೂಮಿ ಅಂತಕ್ಕಂಥ ಈ ಸ್ವರ್ಗವನ್ನು ನರ್ಕ ಮಾಡಬೇಡಿ. ಯಾಕೆಂದರೆ ನಿಮ್ಮ ಒಂದು ಸಂಕುಚಿತ ಭಾವನೆಯ ಮಾತುಗಳಿಂದ ಸ್ವರ್ಗ ಅನ್ನೋದೆಲ್ಲಿದೆ? ಯಾರು ನೋಡಿದ್ದಾರೆ? ಎಲ್ಲಿದೆ ಹೇಳಿ? ಮನುಷ್ಯ ಸತ್ತಾಗ ಸೂತ್ಕ ಅಂತಿದ್ವಿ, ಅವನು ಎಲ್ಲೋ ಆತ್ಮ ಹೋಗ್ಬಿಡುತ್ತೆ, ಇನ್ನೊಂದು ಲೋಕಕ್ಕೆ ಹೋಗ್ಬಿಡುತ್ತೆ, ಅಲ್ಲಿ ಯಮಲೋಕದಲ್ಲಿ ನಾವೇನೋ ತಪ್ಪು ಮಾಡಿದ್ರೆ ಅಲ್ಲಿ ಅರ್ದು ಬಿಡ್ತಾರೆ, ಕಣ್ಣು ಕುಕ್ಕಿಸ್ತಾರೆ, ದೇಹನ ಗಾಣದ ಎತ್ತಿನಲ್ಲಿ ಅರಿತಾರೆ, ಕುದಿ ಎಣ್ಣೆಲಿ ಕೈ ಹಾಕ್ತಾರೆ. ಇವೆಲ್ಲ ಪುಂಡರ ಗೋಷ್ಠಿಗಳು.
ಇವತ್ತು ವಿಜ್ಞಾನ ಯೋಚನೆ ಮಾಡಿ, ನಾವೇನು ಈ ದೇಹನ ಸೂತ್ಕ ಅಂತಿದ್ದು, ಎಣ ಅಂತಿದ್ರು, ಈ ದೇಹ ಸತ್ರು ಕೂಡ ಜೀವಂತಿಕೆಯನ್ನು ಪಡೆಯುವಂತಹ ಸ್ವರ್ಗವನ್ನು ಈ ದೇಹ ಪಡ್ಕೊಳ್ತಾ ಇದೆ. ಹೇಗೆಂದರೆ ಈ ದೇಹನ ಸುಡ್ತಾ ಇಲ್ಲ. ಕವಿ ಹೇಳ್ತಾನೆ, ನನ್ನ ದೇಹದ ಬೂದಿಯನ್ನು ಗಾಳಿಯಲ್ಲಿ ತೇಲಿ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ. ಈಗ ನಾನು ಹೇಳ್ತಾ ಇದ್ದೀನಿ, ನನ್ನ ದೇಹದ ಅಂಗಾಂಗಗಳನ್ನು ದಾನ ಮಾಡಿಬಿಡಿ, ಹೋಗಿ ಸೇರಲಿ ವಿಕಲಚೇತನದಲ್ಲಿ. ಸ್ನೇಹಿತರೆ, ಇವತ್ತು ಸಾವು ಅನ್ನೋದು ಕೂಡ ಒಂದು ಡಿಸೀಸ್. ಮುಂದೆ ಸಾವು ಅನ್ನೋದೇ ಬರಲ್ಲ. ಯಾಕೆಂದ್ರೆ ಇವತ್ತು ಹಾರ್ಟ್ ಕೆಲಸ ಮಾಡ್ತಾ ಇಲ್ಲ, ಹಾರ್ಟ್ ಆಗ್ತಾ ಇದ್ದೀವಿ. ಕಿಡ್ನಿ ಕೆಲಸ ಮಾಡ್ತಾ ಇಲ್ಲ, ಕಿಡ್ನಿ ಆಗ್ತಾ ಇದ್ದೀವಿ. ರಕ್ತ ಕೆಟ್ಟೋಗಿದೆ, ರಕ್ತ ಡಯಾಲಿಸಿಸ್ ಮಾಡ್ತಾ ಇದ್ದೀವಿ. ಬ್ರೈನ್ಗೆ ಚಿಪ್ ಆಗ್ತಾ ಇದ್ದೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದು, ನ್ಯಾನೋ ಟೆಕ್ನಾಲಜಿ ಬಂದಿದೆ, ರೋಬೋ ಟೆಕ್ನಾಲಜಿ ಬಂದಿದೆ. ನಾವೆಲ್ಲಿದ್ದೀವಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಅಂತ ಇಂಥ ಕ್ಷೇತ್ರದಲ್ಲೂ ಕ್ರಾಂತಿ ಆಗ್ತಾ ಇದೆ ವೈಜ್ಞಾನಿಕವಾಗಿ. ಇವತ್ತು ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವು ಅಂತ ಒಂದ್ ಕಡೆ ಹೇಳ್ತಿದ್ವಲ್ಲ, ಗುರು ಯಾರು? ವಿಜ್ಞಾನ. ಬ್ರಹ್ಮ ಅಲ್ಲ, ವಿಜ್ಞಾನ. ಯೋಚನೆ ಮಾಡಬೇಕಾಗಿದೆ. ಸೂರ್ಯಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಭ್ರಷ್ಟ ರಾಹುವೇ ಕೇತುವೇ ಅಂತ ಹೇಳಿ ನಂಬಿದ್ವಿ ನಾವು. ಚಂದ್ರ ಒಂದು ಗ್ರಹ ಅಂತ, ಏನು ನಕ್ಷತ್ರ ಗ್ರಹ ಅಂತ ಅಂದ್ಕೊಂಡಿದ್ವಿ, ಅದೊಂದು ಉಪಗ್ರಹ. ಸೂರ್ಯ ಒಂದು ಗ್ರಹ ಅಂತ ಅಂದ್ಕೊಂಡಿದ್ವಿ, ಅದು ನಕ್ಷತ್ರ. ಭೂಮಿ, ಮಂಗಳ ಇವೆಲ್ಲ ಶ್ರೇಷ್ಠವಾದದ್ದು ಮಂಗಳ ಗುರು ಅಂತ ಹೇಳಿ ಏನು ನಂಬಿದ್ವಿ, ಅದೇ ಗ್ರಹದ ಮೇಲೆ ವಾಸ ಮಾಡ್ಲಿಕ್ಕೆ ಕೊಟ್ಟಿದ್ವಿ ನಾವು. ಹಿಂದೆ ಅದೇ ಗ್ರಹನ ಪೂಜೆ ಮಾಡ್ತಿದ್ವಿ, ಈಗ ಅದೇ ಗ್ರಹದ ಮೇಲೆ ವಾಸ ಮಾಡಲಿಕ್ಕೆ ವಾಸಸ್ಥಾನವನ್ನು ಅಸ್ತಿತ್ವ ರೂಪಿಸ್ಕೊತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಸೈನ್ಸ್ ಮುಂದುವರಿತಾ ಇದೆ. ಸ್ವರ್ಗ ಕಾಣದಲ್ಲೇ ಇರುವಂಥ ಸ್ವರ್ಗ ಇನ್ನೆಲ್ಲೋ ಇಲ್ಲ, ನಮ್ಮ ನಡೆ ನುಡಿಯಲ್ಲಿ ಸ್ವರ್ಗ ಇದೆ. ಈ ಭೂಮಿನೇ ಒಂದು ಸ್ವರ್ಗ, ನಮ್ಮ ಆಚಾರವೇ ಒಂದು ಸ್ವರ್ಗ. ಅಂಥದ್ರಲ್ಲಿ ಇಷ್ಟೆಲ್ಲ ಟೆಕ್ನಾಲಜಿ ಬೆಳೆದಿದ್ರು ಕೂಡ ಇವತ್ತು ಸ್ವರ್ಗ ಎಲ್ಲೋ ಇದೆ ಅಂತ ಹೇಳಿ ಮರೀಚಿಕೆ ರೀತಿಯಲ್ಲಿ ಎದುರಿಸ್ಬಿಟ್ಟು ಭಯೋತ್ಪಾದನೆ ಮಾಡಿ ಈ ಸಂಸ್ಕೃತ ಭಾಷೆಯನ್ನು ಕಲ್ತ್ಕೊಂಡ್ರೆ ನೀವು ಸ್ವರ್ಗ ಸಿಗ್ತದೆ ಅಂತ ಹೇಳ್ತಿರಲ್ಲ. ಎಷ್ಟು ಪರ್ಸೆಂಟ್ ಜನಕ್ಕೆ ಸಂಸ್ಕೃತ ಗೊತ್ತಿದೆ? ಸಂಸ್ಕೃತ ಗೊತ್ತಿರೋರ್ಗೂ ಅದನ್ನ ಅರ್ಥ ಎಷ್ಟರ ಮಟ್ಟಿಗೆ ಗೊತ್ತಿದೆ? ಅರ್ಥ ಮಾಡ್ಕೊಳ್ಳಿ. ಆ ಭಾಷೆ ಕೀಳು, ಈ ಭಾಷೆ ಕೀಳು, ಆ ಭಾಷೆ ಮೇಲು ಅಂತ ಹೇಳಬೇಡಿ. ಬನ್ನಿ, ಎಲ್ಲ ಭಾಷೆಗಳು ತನ್ನದೇ ಆದ ಸ್ಥಾನ ಇದೆ ನಮ್ಮ ಮನುಷ್ಯನ ಮನಸ್ಸಿನಲ್ಲಿ. ಮನಸ್ಸಿಗೆ ನೋವಾಗಂಗೆ ನೀವು ಹೇಳಿಕೆ ಕೊಟ್ಟಿದ್ದೀರಿ, ನರಕವನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ ಮನುಷ್ಯರ ಮನಸ್ಸುಗಳಲ್ಲಿ. ಆ ನರಕ ಸೃಷ್ಟಿ ಆಗಬಾರ್ದು. ನಾವೆಲ್ಲ ಒಂದೇ ಭಾವನೆ, ನಾವೆಲ್ಲ ಮಾನವರು, ಮಾನವೀಯತೆ. ಕೇವಲ ನಮಗೆ ಈ ಭಾಷೆ ಅನ್ನೋದು ಸಂಪರ್ಕ ಅಷ್ಟೇ.
ಆ ಭಾಷೆ ಶ್ರೇಷ್ಠ ಅನ್ನೋದಿದೆಯಲ್ಲ, ಈಗಲೂ ತಾರತಮ್ಯ ಹೇಳ್ತಾ ಇದ್ದೀರಿ ನೀವು, ವ್ಯತ್ಯಾಸ ಹೇಳ್ತಾ ಇದ್ದೀರಿ. ಬಸವಣ್ಣ ಹೇಳ್ತಾನೆ, ಕಳಬೇಡ ಕುಲಬೇಡ ಉಸಿಯ ನುಡಿಯಲು ಬೇಡ ಮುನಿಯ ಬೇಡ ತನ್ನ ಬಣ್ಣಿಸಬೇಡ ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ. ಈಗ ನಿಮ್ಮ ಹೇಳಿಕೆ ಏನಾಯ್ತು ಸ್ವಾಮಿ? ಮನಸ್ಸುಗಳಲ್ಲಿ ವ್ಯತ್ಯಾಸ, ಆಚರಣೆಗಳಲ್ಲಿ ವ್ಯತ್ಯಾಸ, ಭಾಷೆಗಳಲ್ಲಿ ಈಗ ವ್ಯತ್ಯಾಸ ಬಂದ್ಬಿಡ್ತಲ್ಲ. ಶ್ರೇಷ್ಠ ಅಂತ ಹೇಳಿದಿರಿ, ಸಾರ್ವಜನಿಕವಾಗಿ ದಯವಿಟ್ಟು ಕ್ಷಮೆ ಕೇಳಿ, ಇಲ್ಲ ಆ ಮಾತನ್ನು ವಾಪಸ್ ತಗೊಳ್ಳಿ. ಇಲ್ದರೆ ಕನ್ನಡ ಭಾಷಿಗರು ಅಥವಾ ಎಲ್ಲ ಭಾಷಿಗರು ದಂಗೆ ಹೇಳ್ತಾರೆ, ಮನಸ್ಸುಗಳಲ್ಲಿ ಒಡಕುಂಟಾಗತ್ತೆ. ಯಾವುದೋ ಒಂದು ಮಗು ಈ ಭಾಷೆ ಕೇಳಿದಕ್ಕೆ ನಾನು ಕನ್ನಡ ಭಾಷೆ ಅಷ್ಟೇ ನನಗೆ ಗೊತ್ತು, ಇನ್ಯಾವ ಭಾಷೆ ಗೊತ್ತಿಲ್ಲ ಅಂತ ಮಾನಸಿಕ ಖಿನ್ನತೆಗೊಳಗಾಗ್ತೀವಿ, ಡಿಪ್ರೆಷನ್ಗೆ ಹೋಗುತ್ತೆ ಮಗು. ಪಠ್ಯದಲ್ಲೂ ಕೂಡ ಈ ವ್ಯತ್ಯಾಸ ಮಾಡಬೇಡಿ. ಇಡೀ ಸರ್ಕಾರ ಇದ್ರ ಬಗ್ಗೆ ಈ ಹೇಳಿಕೆಯನ್ನ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಸರ್ಕಾರ, ನಮ್ಮೆಲ್ಲ ಕನ್ನಡಿಗರ ಭಾಷಿಗರಿದ್ದೀವಲ್ಲ, ನನ್ನ ತಾಯಿ ಕನ್ನಡ, ನನ್ನ ಭುವನೇಶ್ವರಿ ಅಂತ ಹೇಳಿ ನಾವೇನು ಅನ್ಕೊಂಡಿದ್ದೀವಿ, ನಾವೆಲ್ಲ ಕನ್ನಡದ ಭಾಷಿಗರು ಮತ್ತು ಎಲ್ಲ ಭಾಷಿಗರು ಇದ್ರ ಬಗ್ಗೆ ಒಂದಿಷ್ಟು ಚಿಂತನೆ ಮಾಡಿ ನಮ್ಮ ನಾಡೆ, ನಮ್ಮ ನುಡಿ, ನಮ್ಮ ಭಾಷೆ ಸ್ವರ್ಗ. ಎಲ್ಲ ಭಾಷೆಗಳು ಅವರವರ ಭಾಷೆಗಳಿಗೆ ಸ್ವರ್ಗ. ಎಲ್ಲ ಭಾಷೆಗಳು ಮಹತ್ವವನ್ನು ಪಡೆದಿವೆ. ಎಲ್ಲ ನಡೆ ನುಡಿ ಬನ್ನಿ, ಈ ರೀತಿ ಹೇಳಿಕೆ ಕೊಡೋದ್ರ ಮುಖಾಂತರ ನರಕವನ್ನು ಸೃಷ್ಟಿ ಮಾಡಬೇಡಿ. ಒಳ್ಳೆ ಮಾತನ್ನು ಹೇಳಿ ಸ್ವರ್ಗವನ್ನಾಗಿ ಮಾಡಿ ಈ ಭೂಮಿಯನ್ನು. ನಮಸ್ಕಾರ.